ಎಲ್ಲರಿಗೂ ನಮಸ್ಕಾರ. Vasishta's kitchenಗೆ ಸ್ವಾಗತ. ನಾನು ಲಕ್ಷ್ಮೀ ಪ್ರಸನ್ನ ಕುಮಾರ್. ಇವತ್ತು ಹಾಲು ಬಾಯಿ ಒಂದು ಸಿಹಿ ತಿನಿಸನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದು ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ತುಂಬ ರುಚಿಕರವಾದ ಮತ್ತು ಆರೋಗ್ಯಕರವಾದ ಸಿಹಿ ತಿನಿಸು. ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಇದು ಹಾಲು ಬಾಯಿ ಮಾಡಬೇಕಿದ್ರೆ ಅಕ್ಕಿ ಬೇಕಾಗುತ್ತೆ, ಕಾಯಿ, ಏಲಕ್ಕಿ, ತುಪ್ಪ ಮತ್ತು ಬೆಲ್ಲ, ಒಂದು ಚಿಟಿಕೆ ಉಪ್ಪು ಬೇಕಾಗುತ್ತೆ. ಈಗ ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಒಂದು ಮೂರು ಗಂಟೆ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಅದೇ ಲೋಟದಲ್ಲಿ ಕಾಯಿ ತುರಿ ತೊಗೊಂಡಿದ್ದೀನಿ, ಅಷ್ಟೇ ಅಷ್ಟೇ ಪ್ರಮಾಣದಲ್ಲಿ ಕಾಯಿ ತುರಿ ತೊಗೊಂಡಿದ್ದೀನಿ. ಅವೆರಡನ್ನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನುಣ್ಣಗೆ. ಒಂದು ಏಲಕ್ಕಿನ ಜೊತೆಗೆ ಸೇರಿಸ್ಕೊಂಡಿದ್ದೀನಿ. ಅದನ್ನು ಒಂದು ದಪ್ಪ ತಳ ಇರೋ ಪಾತ್ರೆಗೆ ನಾನು ಅದಷ್ಟನ್ನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಲೋಟ ಅಕ್ಕಿಗೆ ನಾನು ನಾಲ್ಕು ಲೋಟ ನೀರನ್ನು ಹಾಕಿದ್ದೀನಿ. ಎರಡು ಅದು ಅದರಲ್ಲಿ ಎರಡು ಲೋಟ ಆಗುತ್ತೆ, ಒಂದು ಲೋಟ ಅಕ್ಕಿ, ಒಂದು ಲೋಟ ಕಾಯಿ ತುರಿ. ಅದಕ್ಕೆ ನಾಲ್ಕು ಲೋಟ ನೀರನ್ನು ಹಾಕ್ಕೊಂಡಿದ್ದೀನಿ. ನೀವು ಕಾಯಿ ತುರಿ ಕಡಿಮೆ ತೊಗೊಂಡ್ರೆ ನೀರನ್ನು ಕಡಿಮೆ ತೊಗೋಬೇಕಾಗತ್ತೆ. ಇದನ್ನು ಅಷ್ಟನ್ನು ಹಾಕ್ಕೊಂಡ್ಬಿಟ್ಟು ನಿಧಾನವಾಗಿ ಮಗ್ಚ್ಕೊಳ್ಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನಿಧಾನವಾಗಿ ಮಾಡ್ಕೊಳ್ಬೇಕಾಗತ್ತೆ. ದಪ್ಪ ತಳದ ಪಾತ್ರೆನೇ ತೊಗೊಳ್ಬೇಕು. ಈಗ ನಾನು ಸ್ವಲ್ಪ ವೀಡಿಯೋನ ಸ್ಕಿಪ್ ಮಾಡಿ ತೋರಿಸ್ತೀನಿ, ಯಾಕಂದರೆ ಅಷ್ಟು ಪ್ರೋಸೆಸ್ ತೋರಿಸ್ಬೇಕಾದ್ರೆ ಒಂದು ಇಪ್ಪತ್ತು ನಿಮಿಷ ಬೇಕಾಗುತ್ತೆ, ಇಪ್ಪತ್ತರಿಂದ ಮೂವತ್ತು ನಿಮಿಷ ಬೇಕಾಗುತ್ತೆ. ಅದಕ್ಕಿಂತ ನಾನು ಸ್ಕಿಪ್ ಮಾಡಿ ತೋರಿಸ್ತೀನಿ. ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ಒಂದು ಬೌಲ್ ಬೆಲ್ಲನ ಹಾಕ್ಕೊಳ್ತೀನಿ. ಅಷ್ಟು ಎರಡು, ಒಂದು ಲೋಟ ಅಕ್ಕಿ ಮತ್ತು ಒಂದು ಲೋಟ ಕಾಯಿಗೆ ಇಷ್ಟು ಒಂದು ಬೌಲ್ ಬೆಲ್ಲ ಬೇಕಾಗುತ್ತೆ. ನೀವು ಸ್ವಲ್ಪ ತುಂಬ ಸಿಹಿ ಬೇಕು ಅನ್ನೋರು ಬೇಕಾದರೆ ಇನ್ನೊಂಚೂರು ಹಾಕ್ಕೊಳ್ಬೋದು. ಇದು ಮೀಡಿಯಮ್ ಸಿಹಿ ಇರುತ್ತೆ. ಇದನ್ನು ನಿಧಾನವಾಗಿ ಸಣ್ಣ ಉರಿಯಲ್ಲೇ ಮಾಡ್ಕೊಳ್ಬೇಕು. ಚೆನ್ನಾಗಿ ಅಕ್ಕಿ ಮತ್ತು ಕಾಯಿ ಬೇಯಬೇಕು. ಇದಕ್ಕೆ ಕೆಲವರು ಕಬ್ಬಿನ ಹಾಲು ಹಾಕಿನೂ ಮಾಡ್ತಾರೆ, ಅದನ್ನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ನಾನು ಈಗ ನಿಮಗೆ ಅದೇ ಸ್ಕಿಪ್ ಮಾಡಿದ್ದೀನಿ. ಇದನ್ನು ಈಗ ಎಷ್ಟು ತಟ್ಟೆನ ಗ್ರೀಸ್ ಮಾಡ್ಕೊಳ್ತಾ ಇದ್ದೀನಿ ತುಪ್ಪ ಹಾಕಿ. ಈಗ ಒಂದು ಐದು ನಿಮಿಷ ಆಗಿದೆ. ಐದು ನಿಮಿಷ ಆದಾಗ ಹೀಗೆ ಬರುತ್ತೆ, ಗಟ್ಟಿಯಾಗುತ್ತಾ ಬರುತ್ತೆ. ನಿಧಾನವಾಗಿ ಮಗ್ಚ್ಕೊಳ್ಬೇಕು. ನಾನು ನಿಮಗೆ ತುಪ್ಪ ಹಾಕಿ ಎಷ್ಟು ಹಾಕಬೇಕು ಅನ್ನೋ ಟೈಮಲ್ಲಿ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕಂದ್ರೆ ಈಗ ಎರಡು ಈ ಇಷ್ಟು ಗಟ್ಟಿ ಆದಮೇಲೆ ಎರಡು ಚಮಚ ತುಪ್ಪನ ಹಾಕ್ತೀನಿ. ಇನ್ನೊಂದು ಸ್ವಲ್ಪ ಗಟ್ಟಿ ಆದಮೇಲೆ ಮತ್ತೆರಡು ಚಮಚನ ಹಾಕ್ತೀನಿ. ಒಂದು ಐದು ಚಮಚ ತುಪ್ಪನ ಹಾಕ್ತೀನಿ ನಾನು. ನೀವು ಒಂದು ಲೋಟ ಅಕ್ಕಿ ಒಂದು ಲೋಟ ಕಾಯಿಗೆ ಐದು ಚಮಚ ತುಪ್ಪ ಅಂತ ಲೆಕ್ಕಕ್ಕೆ ಇಟ್ಕೊಳ್ಬೋದು. ನಿಧಾನವಾಗಿ ಮಗ್ಚ್ಕೊಳ್ಬೇಕು. ಈಗ ಮತ್ತೆರಡು ಚಮಚ, ಈಗ ಗಟ್ಟಿಯಾಗಿದೆ, ಮತ್ತೆರಡು ಚಮಚ ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪ ಬಿಡೋಕ್ಕೆ ಶುರುವಾಗುತ್ತೆ ಸುತ್ತಲೂ, ಆವಾಗ ಅದನ್ನು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ ಆಲ್ ಆಪ್ಷನನ್ನು ಒತ್ತಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ.
ಈಗ ಸುತ್ತನೂ ಬಿಡ್ತಾ ಇದೆ ತುಪ್ಪ ನಿಧಾನವಾಗಿ. ಇನ್ನೊಂದು ಒಂದೆರಡು ನಿಮಿಷಕ್ಕೆ ಇದು ಆಗತ್ತೆ. ಈಗ ಒಂದೆರಡು ಚಮಚ ಬೇಕಿದ್ದರೆ ತುಪ್ಪ ಹಾಕ್ಕೊಳ್ಬೋದು. ಚೆನ್ನಾಗಿ ಮಗ್ಚಿ ಇದೊಂದು ಆರೋಗ್ಯಕರವಾದ ತಿನಿಸು. ಇದು ಗೋಧಿಲೂ ಮಾಡ್ತಾರೆ, ಈ ಥರ ರಾಗಿಲೂ ಮಾಡ್ತಾರೆ. ಈಗ ತುಪ್ಪ ಬಿಡ್ತಾ ಇದೆ ನೋಡಿ. ಈಗ ಪೂರ್ತಿ ತುಪ್ಪ ಬಿಟ್ಟಿದೆ. ನಾನೀಗ ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಇದನ್ನು ಬಾಳೆ ಎಲೆ ಅಥವಾ ಒಂದು ಫ್ಲ್ಯಾಟಾಗಿರೋ ಚಮಚದಲ್ಲಿ ಅಥವಾ ಇದರಲ್ಲಿ ಅದನ್ನು ಲೆವೆಲ್ ಮಾಡ್ಕೊಳ್ಬೇಕು. ಆಮೇಲೆ ಸ್ವಲ್ಪ ತಣ್ಣಗಾದಮೇಲೆ ಪೀಸ್ ಪೀಸ್ ಮಾಡ್ಕೋಬೋದು. ಇದು ಬಾಯಿಗೆ ಈ ಅಳತೆಯಲ್ಲಿ ಮಾಡಿದ್ರೆ ಬಾಯಿಗೆ ಅಂಟ್ಕೊಳ್ಳಲ್ಲ, ಚೆನ್ನಾಗಿ ಪೀಸ್ ಬರುತ್ತೆ, ಹಲ್ವ ಥರ ಆಗುತ್ತೆ. ಈಗ ಹಾಲು ಬಾಯಿ ರೆಡಿಯಾಗಿದೆ. ಯಾವುದೇ ಹಬ್ಬಕ್ಕೂ ಮಾಡ್ಕೊಳ್ಬೋದು. ನಾವು ನಾಗರ ಪಂಚಮಿಗೆ ಮಾಡ್ಕೊಳ್ತೀವಿ. ಧನ್ಯವಾದಗಳು.